ಎಲ್ಲರಿಗೂ ನಮಸ್ಕಾರ. ಎಲ್ಲ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸಂಖ್ಯೆಗಳ ಬಗ್ಗೆ, ನಂಬರ್ಸ್ ಮೇಲೆ ಮತ್ತಷ್ಟು ಮೆಂಟಲ್ ಅಬಿಲಿಟಿ ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡ್ತಾ ಇದ್ದೀವಿ. ನಂಬರ್ಸ್ ಮೇಲೆ ಇವತ್ತಿನ ವಿಡಿಯೋದಲ್ಲಿ ಮೊದಲನೇ ಪ್ರಶ್ನೆ ನೋಡೋಣ. Question number one, the difference between seventy one percent of a number and fifty eight percent of a number is two ninety nine. ಅಂದರೆ ಒಂದು ನಂಬರ್ ಇದೆ, ಆ ನಂಬರ್ ಎಷ್ಟು ಅಂತ ಗೊತ್ತಿಲ್ಲ ನನಗೆ, ಆದರೆ ಆ ನಂಬರಿನ ಎಪ್ಪತ್ತೊಂದು ಪರ್ಸೆಂಟ್ ಮತ್ತು ಐವತ್ತೆಂಟು ಪರ್ಸೆಂಟ್ ತಗೊಂಡು ಅವೆರಡೂದರದ ಮಧ್ಯದಾಗಿನ ಡಿಫ್ರೆನ್ಸ್ ಅಂತರ ಕಂಡುಹಿಡಿದ್ರೆ ಅದೆಷ್ಟು ಬರುತ್ತೆ ಅಂತ ಹೇಳಿದರೆ ಟೂ ನೈಂಟಿ ನೈನ್. ಕ್ವಶನ್ ಕೊಟ್ಟಿರೋದೇನು, what is the sixty seven percent of that number ಅಂತೇಳಿ. ಕೊಟ್ಟಿರೋ ನಂಬರದ್ದು ಸೆವೆಂಟಿ ಒನ್ ಪರ್ಸೆಂಟು ಮತ್ತು fifty eight percent value find out ಮಾಡಿಕೊಂಡು ಅವೆರಡರ ನಡುವಿನ ಡಿಫ್ರೆನ್ಸ್ ಫೈಂಡ್ ಔಟ್ ಮಾಡಿದರೆ ಟೂ ನೈಂಟಿ ನೈನ್ ಬರ್ತದೆ. ಹಾಗಾದರೆ ಸಿಕ್ಸ್ಟಿ ಸೆವೆನ್ ಪರ್ಸೆಂಟ್ ಆ ನಂಬರ್ದು ಎಷ್ಟಾಗುತ್ತೆ ಅಂತ ಫೈಂಡ್ ಔಟ್ ಮಾಡಬೇಕು. ಮೊದಲನೇದು ನೋಡ್ರಿ, let the number be x. Number ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದನ್ನು ಎಕ್ಸ್ ಅಂತ ತೊಗೊಂಡ್ಬಿಡೋಣ. The let the number be x. Given ಕೊಟ್ಟಿದ್ದೇನು seventy one percent ಮತ್ತು fifty eight percent the difference two ninety nine ಅಂತ ಕೊಟ್ಟಿದ್ದಾರೆ. ಅವೆರಡೂ ಒಂದ್ರಾಗ ತೊಗೊಂಬಿಡೋಣ ನೋಡ್ರಿ. Seventy one minus fifty eight difference percent of x. ನಾವೆರಡೂ seventy one percent of x fifty eight percent of x find out ಮಾಡಿ ಅದನ್ನು ಮೈನಸ್ ಮಾಡೋ ಬದಲಿಗೆ ಎರಡೂ ಒಂದೇ ಸಾರಿ seventy one minus fifty eight ಎಷ್ಟು ಬರ್ತೈತಲ್ಲ ಅದು ಅಷ್ಟು percentage of x equal to ಏನು ಟೂ ನೈಂಟಿ ನೈನ್ ಕೊಟ್ಟಿದ್ದು. ಹಾಗಾದ್ರೆ seventy one minus fifty eight ಎಷ್ಟಾಗ್ತದೆ ರೀ? ತರ್ಟೀನ್ ಪರ್ಸೆಂಟ್ ಆಫ್ ಎಕ್ಸ್ ಆಗ್ತೈತಿ, ಹೌದಾ? Thirteen percent of x is equal to given value, that is two ninety nine. ನಮಗೆ ಬೇಕಾಗಿರೋದು sixty seven percent of the number ಬೇಕು. Thirteen percent of x equal to two ninety nine ಆದರೆ ತರ್ಟೀನ್ ಪರ್ಸೆಂಟ್ ಆಫ್ ಎಕ್ಸ್ ಅನ್ನು ಹೆಂಗೆ ಬರಿತೀವಿ? Thirteen into x by hundred ಬರೀತೀವಿ, equal to two ninety nine. ಮೊದಲ ನಂಬರ್ ಫೈಂಡ್ ಔಟ್ ಮಾಡ್ಕೋಬೇಕು. ತರ್ಟೀನ್ ಪರ್ಸೆಂಟ್ ಆಫ್ ಎಕ್ಸ್ ಇದೇ ಈಕ್ವೇಷನ್ ಯೂಸ್ ಮಾಡಿಕೊಂಡು ಎಕ್ಸ್ ವ್ಯಾಲ್ಯೂ ಬೇಕು ನನಗೆ. ಈ ಹಂಡ್ರೆಡ್ ಈ ಕಡೆ ಹೋಗ್ತೈತಿ ನೋಡ್ರಿ, ಹಂಡ್ರೆಡ್ ಇಲ್ಲಿ ಹೋದ್ರೆ ಮಲ್ಟಿಪ್ಲಿಕೇಶನ್ ಆಗ್ತೈತಿ, ತರ್ಟೀನ್ ಕೆಳಗಡೆ ಹೋಗ್ತೈತಿ. ಹಾಗಾದ್ರೆ two ninety nine into hundred divided by thirteen ಆತು, ಕರೆಕ್ಟಾ? ಇದು ವ್ಯಾಲ್ಯೂ ನೋಡ್ರಿ, ತರ್ಟೀನ್ ಒನ್ ಝಾ ತರ್ಟೀನ್ ಟ್ವೆಂಟಿ ತ್ರೀ ಝಾ, ಹೌದಾ? ತರ್ಟೀನ್ ಒನ್ ಝಾ ತರ್ಟೀನ್ ಟ್ವೆಂಟಿ ತ್ರೀ ಝಾ. ಆಮೇಲೆ ಇಲ್ಲಿ ಇಂಟು ಹಂಡ್ರೆಡ್ ಐತಿ. ವ್ಯಾಲ್ಯೂ ಆಫ್ ಎಕ್ಸ್ ಎಷ್ಟಾಗ್ತೈತಿ ಅಂದ್ರೆ x equal to two thousand three hundred ಆಯಿತು. ಅಂದ್ರೆ ಆ ನಂಬರ್ ಯಾವುದಂತ ಗೊತ್ತಾ ಗೊತ್ತಾಯ್ತು. ಈಗ ನಮಗೀಗ ಬೇಕಾಗಿರೋದು ಸಿಕ್ಸ್ಟಿ ಸೆವೆನ್ ಪರ್ಸೆಂಟ್ ಆಫ್ ಆ ಬಂದಿರುವಂಥ ನಂಬರಿನ ಅರವತ್ತೇಳು ಶೇಕಡ ಎಷ್ಟಾಗ್ತೈತಿ ಅಂತ ಫೈಂಡ್ ಔಟ್ ಮಾಡಬೇಕು. ಅದೇನಾಗ್ತೈತಿ, sixty seven percent of two thousand three hundred ಅಂದ್ರೆ ಸಿಕ್ಸ್ಟಿ ಸೆವೆನ್ ಪರ್ಸೆಂಟ್ ಹೆಂಗೆ ಬರೀತೀವಿ ರೀ? Sixty seven divided by hundred of what? ಯಾವುದ್ರಾಗಿಂತ sixty seven percent ತೊಗೊಳತ್ತೀವಿ?
ಟೂ ತೌಸಂಡ್ ತ್ರೀ ಹಂಡ್ರೆಡ್ ಒಳಗಿನ ತೊಗೊಳತ್ತೀವಿ. ಸೊ ಅದಕ್ಕೆ into two thousand three hundred ಮಾಡಿದೀವಿ. ಇಲ್ಲಿ zero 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 cancel ಆಯಿತು. ಹಾಗಾದರೆ ಉಳಿದಿದ್ದೆಷ್ಟು? Sixty seven into twenty three. ಅರವತ್ತೇಳು ಇಪ್ಪತ್ತ್ಮೂರಲೆ ಗುಣಾಕಾರ ಮಾಡಿರಿ, ಹದಿನೈದು ನೂರ ನಲ್ವತ್ತೊಂದು ಆನ್ಸರ್ ಬರ್ತೈತಿ. ಈ ಹದಿನೈದು ನೂರ ನಲ್ವತ್ತೊಂದು ಏನು ಆ ಅನ್ನೋನ್ ನಂಬರ್ ಇತ್ತಲ್ಲ, ನಮ್ಮ ಅನ್ನೋನ್ ನಂಬರ್ ಫೈಂಡ್ ಔಟ್ ಮಾಡ್ಕೊಂಡಿವಿ ನಾವು ಟೂ ತೌಸಂಡ್ ತ್ರೀ ಹಂಡ್ರೆಡ್, ಅದ್ರದ್ದು ಅರವತ್ತೇಳು ಪರ್ಸೆಂಟ್ ಆನ್ಸರ್ ಎಷ್ಟಾಗ್ತೈತೆ ಅಂದ್ರೆ ಹದಿನೈದು ನೂರ ನಲವತ್ತೊಂದು. ಇದು question number one answer over. Okay, next ಮುಂದಿನ ಕ್ವಶನ್ ನೋಡೋಣ. Question number two, the product of two numbers is nine thousand three hundred seventy five. ಎರಡು ಸಂಖ್ಯೆಗಳ ಗುಣಾಕಾರ ಕೊಟ್ಟಾರ ಒಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತೈದು. And when the larger one is divided by the smaller one, ಅಂದ್ರೆ ಆ ಎರಡು ನಂಬರ್ದೊಳಗೆ ಅತಿ ದೊಡ್ಡದು ಯಾವ್ದು ಇರ್ತೈತಲ್ಲ, ಆ ದೊಡ್ಡ ಸಂಖ್ಯೆಯನ್ನ ಸಣ್ಣ ಸಂಖ್ಯೆಯಿಂದ ಭಾಗಿಸಿದ್ರೆ ನಂಬರ್ ಹದಿನೈದು ಬರ್ತೈತೆ ಅಂತ ಕೊಟ್ಟಾರ. ಹಾಗಾದ್ರೆ the sum of those numbers, ಆ ನಂಬರ್ ಯಾವಂತ ಗೊತ್ತಿಲ್ಲ. X into Y is nine thousand three hundred seventy five ಅನ್ಕೊಳ್ಳೋನು. Number X and Y ಆದ್ರೆ X into Y is nine thousand three hundred seventy five. X and ವೈದೊಳಗೆ X ದೊಡ್ಡದೈತೆ ಅನ್ಕೊಂಡ್ರೆ X divided by Y is fifteen. Assume ಮಾಡ್ಕೊಡ್ರಿ, ಆ ನಂಬರ್ ಎಕ್ಸ್ ಅಂಡ್ ವೈ ಅನ್ಕೊಡ್ರಿ. ಅದನ್ನ ಸೊಲ್ಯೂಷನ್ ಮಾಡ್ಕೊಂಡು ನಾನು ಭಾಳ ಈಸಿ ಐತಿ. Let the number be X and Y. ಕೊಟ್ಟಿರೋ ಪ್ರಕಾರ multiplication X into Y is nine thousand three hundred seventy five and X by Y is equal to fifteen. ಅವ್ರು ಕೊಟ್ಟಿರೋ ಪ್ರಕಾರ ದೊಡ್ಡ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯನ್ನು ಸಣ್ಣ ಸಂಖ್ಯೆಯಿಂದ ಭಾಗಿಸ್ಬೇಕು. ಹಾಗಾದ್ರೆ ನಾನು ಏನು ಅನ್ಕೊಂಡಿದ್ದೀನಿ ಅಂದರೆ X is greater than Y, X by Y is equal to fifteen. ಈ ಇಕ್ವೇಶನ್ದೊಳಗೆ ವೈ ಇಲ್ಲಿ ಹೋಗುತ್ತಾ ಕ್ರಾಸ್ ಮಲ್ಟಿಪ್ಲಿಕೇಶನ್, ಹಾಗಾದ್ರೆ X is equal to fifteen into Y ಆಯಿತು. X equal to fifteen into Y ಆಯಿತು. ಆದರೆ ಈ ಇಕ್ವೇಶನ್ದೊಳಗೆ X into Y equal to nine thousand three hundred seventy five ಐತಿ. ಇಲ್ಲಿ ಎಕ್ಸ್ ಬರೆಯೋ ಬದಲಿಗೆ ಫಿಫ್ಟೀನ್ ವೈ ಬರಿಬೋದಲ್ಲ. ಈ ವ್ಯಾಲ್ಯೂವನ್ನು ತಗೊಂಡು ಈ ಎಕ್ಸ್ ಪ್ಲೇಸಿಗೆ ಫಿಲ್ ಮಾಡ್ರಿ. ಅವಾಗ ಏನಾಗ್ತೈತೆ ಅದು ಎಕ್ಸ್ ಎಕ್ಸ್ ಪ್ಲೇಸ್ ಏನಾಗ್ತೈತಿ fifteen Y into Y as it is equal to nine thousand three hundred seventy five. Fifteen Y into Y ಇದ್ದದ್ದು ವೈ ಸ್ಕ್ವೇರ್ ಆಗ್ತೈತಿ, nine thousand three hundred seventy five ಇರ್ತೈತಿ. ಈ ಫಿಫ್ಟೀನ್ ಈ ಕಡೆ ಹೋದ್ರೆ ಭಾಗಾಕಾರ ಆಗ್ತೈತಿ. So it is nine thousand three hundred seventy five divided by fifteen. ಹೌದಾ? ಇಲ್ಲಿ ಏನಾಗುತ್ತೆ ಇದು ಫಿಫ್ಟೀನ್ ಅನ್ನ ಮೇಲಿಂದ ಡಿವೈಡ್ ಮಾಡಿದ್ರೆ fifteen one za fifteen six hundred twenty five za. ನೀವು ಬೇಕಾದ್ರೆ ಮಾಡಿ ನೋಡ್ರಿ, ಭಾಗ ಡಿವೈಡ್ ಮಾಡ್ರಿ, nine thousand three hundred seventy five fifteen six twenty five ಅಷ್ಟೇ ಆನ್ಸರ್ ಬರ್ತೈತಿ. So answer is six twenty five ಆಯಿತು. Y square equal to six twenty five ಆದ್ರೆ ವೈ ವ್ಯಾಲ್ಯೂ ಫೈಂಡ್ ಔಟ್ ಮಾಡಬೇಕು. ವೈ ಸ್ಕ್ವೇರ್ ಅನ್ನ ಆ ಕಡೆ ತಗೊಳ್ರಿ, ವೈ ಸ್ಕ್ವೇರ್ ಅಂದ್ರೆ ವರ್ಗ, ಸ್ಕ್ವೇರ್ ಆ ಕಡೆ ಹೋದ್ರೆ ವರ್ಗ ಮೂಲ ಆಗ್ತೈತಿ, square root.
ಅವಾಗ ವೈ ಏನಾಗ್ತೈತಿ? Y is equal to square root of six twenty five. ಆರುನೂರ ಇಪ್ಪತ್ತೈದರ ವರ್ಗಮೂಲ ಎಷ್ಟ್ರಿ? ಇಪ್ಪತ್ತೈದು. ನೀವು ಮಿನಿಮಮ್ ಎಲ್ಲರೂ ಒಂದರಿಂದ ಮೂವತ್ತರವರೆಗೂ ಸಂಖ್ಯೆದು ಎಲ್ಲರೂ ವರ್ಗ ಸಂಖ್ಯೆಗಳನ್ನ ನೆನ್ಪಿಟ್ಕೋಬೇಕು. ಅಂದರೆ ನೀವು ಎಂಥ ಎಕ್ಸಾಮ್ದಾಗ ಯಾವುದೇ ಪ್ರಾಬ್ಲಮ್ ಕೊಟ್ಟರು ಈಸಿ ಆಗ್ತೈತಿ. ಒಂದರಿಂದ ಮೂವತ್ತರವರೆಗೂ ವರ್ಗ ಸಂಖ್ಯೆಗಳನ್ನ ನೆನ್ಪಿಟ್ಕೊಳ್ರಿ, ಒಂದರಿಂದ ಹತ್ತರವರೆಗೂ ಘನ ಸಂಖ್ಯೆಗಳು ಅಂದರೆ cube, one into one into one, two into two into two, three into three into three, ಈ ಸಂಖ್ಯೆಗಳನ್ನ ಮಿನಿಮಮ್ ನೆನ್ಪಿಟ್ಕೋಬೇಕು. ಆವಾಗ ಎಲ್ಲ ನಂಬರ್ಸ್ ಮೇಲೆ ಇರುವಂಥ ಪ್ರಾಬ್ಲಮ್ಸ್ಗಳನ್ನ ಈಸಿಯಾಗಿ ಸಾಲ್ವ್ ಮಾಡ್ತೀರಿ. ಆಗ ಸಿಕ್ಸ್ ಟ್ವೆಂಟಿ ಫೈವ್ದು ವರ್ಗಮೂಲ ಎಷ್ಟಾಯಿತು? ಟ್ವೆಂಟಿ ಫೈವ್ ಆಯಿತು. So y equal to twenty five ಆಯಿತಾ? ಹಾಗಾದ್ರೆ ನಮಗೆ ಗೊತ್ತಿರೋ ಇಕ್ವೇಷನ್ ಇಲ್ಲೊಂದು ಐತೆ, x is equal to fifteen y ಅಂತ ತೊಗೊಂಡಿದ್ದೀವಿ. ಅವ್ರು ಕೊಟ್ಟಿರೋ ಪ್ರಕಾರ ಈ ಇಕ್ವೇಷನಿಂದ x equal to fifteen y ಬಂದಿದೆ. So fifteen y equal to fifteen as it is into y equal to twenty five ನಾವು ಕಂಡು ಹಿಡ್ಕೊಂಡಿರೋದು. So fifteen into twenty five it is three seventy five. ಹಾಗಾದರೆ ಎಕ್ಸ್ ವ್ಯಾಲ್ಯೂ ಎಷ್ಟಾಯ್ತು ರೀ? ತ್ರೀ ಸೆವೆಂಟಿ ಫೈವ್ ಆಯ್ತು. ಅವ್ರು ಕೇಳಿದ್ದೇನು? The sum of the numbers. ಆ ನಂಬರ್ಸ್ ಯಾವಂತ ಗೊತ್ತಿರಲಿಲ್ಲ, ಈಗ ಕಂಡು ಹಿಡ್ಕೊಂಡಿದ್ದೀವಿ. Y twenty five, x is three seventy five. Sum of two numbers ಅಂದರೆ ಎರಡು ಸಂಖ್ಯೆಗಳ ಮೊತ್ತ. X plus y is equal to three seventy five plus twenty five. Just addition add ಮಾಡಿರಿ, ಎರಡು ಕೂಡಿಸಿದ್ರೆ ನಾಲ್ಕುನೂರು ಬರ್ತೈತಿ. So four hundred is the answer for sum of those two unknown numbers. ಆ ಗೊತ್ತಿರಲಾರ್ದ ಎರಡು ಸಂಖ್ಯೆಗಳ ಮೊತ್ತ ಎಷ್ಟಾಯಿತು ಅಂದ್ರೆ ನಾಲ್ಕುನೂರು ಆಯಿತು. This is a answer for question number two. ಮುಂದಿನ ಪ್ರಶ್ನೆಯನ್ನು ನೋಡೋಣ. Next question number three. If eighteen cube is subtracted from the square of a number, the answer is three thousand five hundred seventy seven. What is the number ಅಂತೇಳಿ ಏನು ಕೊಟ್ಟಿದ್ದಾರೆ ಅಂದರೆ ಒಂದು ಸಂಖ್ಯೆಯ ವರ್ಗದಿಂದ ಅಂದರೆ ಸ್ಕ್ವೇರ್, ಒಂದು ಸಂಖ್ಯೆಯ ವರ್ಗದಿಂದ ಏಯ್ಟೀನ್ ಕ್ಯೂಬನ್ನು ಮೈನಸ್ ಮಾಡಿದ್ರೆ, ಸಬ್ಸ್ಟ್ರಾಕ್ಟ್ ಮಾಡಿದ್ರೆ answer three thousand five hundred seventy seven ಬರುತ್ತೆ. ಹಾಗಾದರೆ ಆ ನಂಬರ್ ಯಾವುದು ಅಂತೇಳಿ, ಯಾವ ನಂಬರ್ ಅಂತ ಗೊತ್ತಿಲ್ಲ. ಕೊಟ್ಟಿರೋ ಪ್ರಕಾರ ಆ ಸಂಖ್ಯೆಯ ವರ್ಗದೊಳಗೆ ಆ ಸಂಖ್ಯೆನ ಸ್ಕ್ವೇರ್ ಮಾಡಿ ಅದರೊಳಗೆ ಮೈನಸ್ ಏಯ್ಟೀನ್ ಕ್ಯೂಬ್ ಮಾಡಿದರೆ three thousand five hundred seventy seven ಬರ್ತದೆ ಬರುತ್ತೆ ಅಂತಾದರೆ ಆ ನಂಬರ್ ಯಾವುದು ಅಂತ ಫೈಂಡ್ ಔಟ್ ಮಾಡಬೇಕು. ಆ ನಂಬರ್ ನಮ್ಗೆ ಗೊತ್ತಿಲ್ಲ, ಗೊತ್ತಿಲ್ಲದನ್ನು ಎಕ್ಸ್ ಅಂತ ತಗೊಳ್ಳೋಣ. Let number be X. ಅವ್ರು ಕೊಟ್ಟಿರೋ ಪ್ರಕಾರ given x square minus eighteen cube ಅಂದರೆ ಆ ಸಂಖ್ಯೆಯ ವರ್ಗದೊಳಗೆ ಏಯ್ಟೀನ್ ಕ್ಯೂಬನ್ನು ಮೈನಸ್ ಮಾಡಬೇಕು. X square minus eighteen cube equal to three thousand five hundred seventy seven. X square minus eighteen cube ಹದಿನೆಂಟರ ಘನ ಎಷ್ಟಾಗ್ತೈತಿ ಅಂದರೆ eighteen into eighteen into eighteen ಮಾಡಿ ನೋಡ್ರಿ. ಏಯ್ಟೀನನ್ನು ಮೂರು ಸರಿ ಗುಣಿಸ್ಬೇಕು, five thousand eight hundred thirty two ಬರ್ತದೆ, equal to three thousand five hundred seventy seven.
ಈಗ ಈ ಕಡೆ ಮೈನಸ್ ಇರೋದು ಆ ಕಡೆ ಹೋದ್ರೆ ಪ್ಲಸ್ ಆಗ್ತೈತಿ. Three thousand five hundred seventy seven plus five thousand eight hundred thirty two ಎರಡು ಸೇರಿಸಿದ್ರೆ nine thousand four hundred and nine. X square value ಐತಿ. ನಮ್ಗೆ ಎಕ್ಸ್ ವ್ಯಾಲ್ಯೂ ಬೇಕಂದ್ರೆ ಸ್ಕ್ವೇರನ್ನ ಆ ಕಡೆ ತಗೊಳ್ರಿ, ಸ್ಕ್ವೇರ್ ರೂಟ್ ಆಗ್ತೈತಿ, ಅಂದ್ರೆ ವರ್ಗಮೂಲ. ಒಂಬತ್ತು ಸಾವಿರದ ನಾಲ್ಕುನೂರ ಒಂಬತ್ತರ ವರ್ಗಮೂಲ ಎಷ್ಟಾಗ್ತೈತಿ ನೀವು ಚೆಕ್ ಮಾಡ್ಬೋದು. ಒಂಬತ್ತು ಸಾವಿರದ ನಾಲ್ಕುನೂರ ಒಂಬತ್ತರ ವರ್ಗಮೂಲ ತೊಂಬತ್ತೇಳು ಆಗ್ತೈತಿ. So x equal to ninety seven. ಹಾಗಾದ್ರೆ ನಂಬರ್ ಯಾವುದು ಅಂತಂದ್ರೆ what is the number ಅಂತ ಕೊಟ್ಟಾರಲ್ಲ, ಆ ನಂಬರ್ ಯಾವುದು? X equal to ninety seven. ನಾವು ಅನ್ನೋನ್ ಎಕ್ಸ್ ಅಂತ ತೊಗೊಂಡಿದ್ದೀವಿ, ಈ x equal to ninety seven find out ಮಾಡಿದ್ದೀವಿ. That is the answer. Okay, next question number four ನೋಡೋಣ. In a group of cows, ಇದು ಭಾಳ ಇಂಪಾರ್ಟೆಂಟ್ ಕ್ವಶನು, ಭಾಳ ಸಾರಿ ರಿಪೀಟ್ ಆಗ್ತೈತಿ, ಸ್ವಲ್ಪ ನೆನ್ಪಿಟ್ಕೊಳ್ರಿ. In a group of cows and hens ಅಂದ್ರೆ ಒಂದು ಗುಂಪು ಐತಿ, ಆ ಗುಂಪಿನೊಳಗೆ ಸ್ವಲ್ಪ ಆಕಳದವ, ಕೆಲವು ಕೋಳಿಗಳದಾವ. Cows and hens, the number of legs are fourteen more than twice the number of heads. ನೋಡ್ರಿ, the number of legs are fourteen more than twice the number of heads, find the number of cows. ಅಂದ್ರೆ ಟೋಟಲ್ ಅಲ್ಲಿರುವಂಥ ಕೋಳಿಗಳು ಮತ್ತು ಆಕಳುಗಳನ್ನು ಸೇರಿಸಿ ಕಾಲುಗಳು ಎಷ್ಟಾಗ್ತಾವಲ್ಲ, ಆ ಕಾಲುಗಳಿಗೆ ಯಾವ್ದು ಈಕ್ವಲ್ ಆಗ್ತೈತಿ ಅಂದ್ರೆ ಆ ಕೋಳಿ ಮತ್ತು ಆಕಳುಗಳ ತಲೆಗಳು ಎಷ್ಟಿರ್ತಾವಲ್ಲ ಆ ತಲೆಗಳ ಎರಡು ಪಟ್ಟು ಮತ್ತು ಎಕ್ಸ್ಟ್ರಾ ಫೋರ್ಟೀನ್ ಹಾಕಬೇಕು. ನೆನ್ಪಿಟ್ಕೊಳ್ರಿ, ಏನೈತೆ ನೋಡ್ರಿ, the number of legs are fourteen more than twice the number of heads. ಅಂದ್ರೆ ಅಲ್ಲಿರುವಂಥ ಕೋಳಿನೂ ಆಯಿತು ಆಕಳ ಆಯಿತು, ಎರಡದ್ರದ್ದು ತಲೆಗಳನ್ನು ಕೂಡಿಸಿ ಅವನ್ನ ಎರಡು ಪಟ್ಟು ಮಾಡಿ ಆ ಎರಡು ಪಟ್ಟಕ್ಕೆ ಮತ್ತೆ ಹದಿನಾಲ್ಕು ಎಕ್ಸ್ಟ್ರಾ ಮಾಡಿದ್ರೆ ಅದು ಯಾವುದಕ್ಕೆ ಈಕ್ವಲ್ ಆಗ್ತೈತಿ ಅಂದ್ರೆ ಅಲ್ಲಿರುವಂಥ ಕಾಲುಗಳಿಗೆ ಈಕ್ವಲ್ ಆಗ್ತೈತಿ ಕೊಟ್ಟಿರೋ ಇಕ್ವೇಶನ್. ಹಾಗಾದ್ರೆ ಅಲ್ಲಿ ಎಷ್ಟು ಆಕಳದಾವು ಎಷ್ಟು ಕೋಳಿದಾವ ಗೊತ್ತಿಲ್ಲ, ಹೌದಾ? ಕೌಸ್ ಆ್ಯಂಡ್ ಹನ್ ಹೆನ್ಸ್ ಎಷ್ಟು ಅದಾವ ಗೊತ್ತಿಲ್ಲ. ನಾ ಏನು ತಗೊಳ್ತೀನಿ, let X cows and Y hens. ಆಕಳು ಎಕ್ಸ್ ಅದಾವ, ಕೋಳಿಗಳು ವೈ ಅದಾವ. ನಮಗೆ ಗೊತ್ತಿರೋ ಪ್ರಕಾರ ಒಂದು ಆಕಳಿಗೆ ಎಷ್ಟು ರೀ ನಾಲ್ಕು ಕಾಲು ಇರ್ತಾವಿಲ್ಲ, ಮತ್ತು ಒಂದು ಆಕಳಿಗೆ ನಾಲ್ಕು ಕಾಲು ಅದಾವ. ಹಾಗಾದ್ರೆ ಒಂದು ಆಕಳು ಅಂದ್ರೆ ನಾಲ್ಕು ಕಾಲ. ಅದಕ್ಕಾಗಿ ಏನು ಮಾಡ್ತೀನಿ, ಆಕಳದ ಕಾಲುಗಳು ಏನು ಮಾಡ್ತೀನಿ ಫೋರ್ ಇಂಟು ಎಕ್ಸ್ ಮಾಡ್ಕೋತೀನಿ. ಒಂದು ಆಕಳಿಗೆ ನಾಲ್ಕು ಕಾಲ ಪ್ಲಸ್ ಟೂ ವೈ ಯಾಕೆ ಮಾಡ್ಕೋತೀನಿ ಅಂದ್ರೆ ಒಂದು ಕೋಳಿಗೆ ಎರಡು ಕಾಲು ಇರ್ತಾವ. ಹಾಗಾದ್ರೆ ಅದನ್ನು ವಾಯ್ ಕೋಳಿ ಇದಾವ ಅಂದ್ರೆ ವೈ ನಂಬರ್ ಆಫ್ ಹೆನ್ಸ್ ಅದಾವ ಅಂತಂದ್ರೆ ಅದಕ್ಕೆ ಇಂಟು ಟೂ ಮಾಡ್ಕೊಡ್ರಿ, ಅಲ್ಲಿ ಕೋಳಿಗೆ ಎಷ್ಟು ಕಾಲು ಅದಾವ ಅಂತ ಗೊತ್ತಾಗ್ತೈತಿ. Four X plus two Y is equal to ಅವ್ರು ಕೊಟ್ಟಿರೋ ಪ್ರಕಾರ ಕೋಳಿ ಮತ್ತು ಆಕಳದ ಎರಡುದ್ರದ್ದು ತಲೆಗಳನ್ನ ಕೂಡಿಸಿದ್ರೆ ಎಷ್ಟಾಗ್ತಾವು, ಎಕ್ಸ್ ಪ್ಲಸ್ ವೈ ಅದ್ರದ್ದು ಎರಡು ಪಟ್ಟು, ಟ್ವೈಸ್ ಅಂತ ಕೊಟ್ಟಾರ. ಟ್ವೈಸ್ ಅಂದ್ರೆ ಎರಡು, ಥ್ರೈಸ್ ಅಂತಂದ್ರೆ ಮೂರು, ಟ್ವೈಸ್ ಅಂದ್ರೆ ಎರಡು ಪಟ್ಟು ತಗೋಬೇಕೀಗ. ಅದಕ್ಕಾಗಿ into two plus fourteen, extra fourteen ಅಂತ ಕೊಟ್ಟಾರ ಅವರು. Legs are fourteen more than ಅಂತ ಹೇಳಿ ಅಂದ್ರೆ ಆ ಎರಡರದ್ದು ತಲೆಗಳನ್ನು ಕೂಡಿಸಿ ಅದಕ್ಕೆ ಇಂಟು ಟೂ ಮಾಡಿ ಪ್ಲಸ್ ಫೋರ್ಟೀನ್ ಮಾಡಿದ್ರೆ ಆ ಇಕ್ವೇಶನ್ ಯಾವುದಕ್ಕೆ ಈಕ್ವಲ್ ಆಗ್ತೈತಿ? ಅಲ್ಲಿರುವಂಥ ಕಾಲುಗಳಿಗೆ ಈಕ್ವಲ್ ಆಗ್ತೈತಿ. ಕಾಲುಗಳು ಎಷ್ಟು? Four x plus two y ಇಕ್ವೇಶನ್ದೊಳಗೆ ಇರ್ತಾವೆ. ಹಾಗಾದ್ರೆ four x plus two y equal to ಇಲ್ಲಿ ಟೂ ಮಲ್ಟಿಪ್ಲೈ ಮಾಡ್ಕೊಡ್ರಿ. Two into x two x, two into y is two y plus fourteen ಹಂಗೆ ಉಳೀತು. ಈ ಪ್ಲಸ್ ಟು ಎಕ್ಸ್ ಈ ಕಡೆ ತಗೊಳ್ರಿ, ಇದು ಈ ಕಡೆ ಬಂದರೆ ಇದು ಮೈನಸ್ ಆಗ್ತೈತಿ, ಟೂ I ಆ ಕಡೆ ಹೋದ್ರೆ ಅದು ಮೈನಸ್ ಆಗ್ತೈತಿ, ಹೌದಾ? Two x four x minus two x, ಈ ಟೂ I ಆ ಕಡೆ ತಗೊಳ್ರಿ, ಇಲ್ಲಿ ಅದೊಂದು ಟೂ I ಹಂಗೆ ಉಳಿತು, two y minus two y plus fourteen. Four x minus two x is two x, ಇಲ್ಲಿ ಫೋರ್ಟೀನ್ ಹಂಗೆ ಉಳೀತು, ಯಾಕಂದ್ರೆ plus two y minus two y cancel. Two x equal to fourteen ಆದ್ರೆ x equal to fourteen divided by two, ಹಾಗಾದ್ರೆ x equal to seven. X ಅಂದ್ರೆ ಏನಂತ ತಗೊಂಡೇವಿ ನಾವು? ಆಕಳುಗಳು, ಕೌಸ್ ಅಂತ ತಗೊಂಡೇವಿ. So x equal to seven ಅಂದ್ರೆ ಆ ಗುಂಪಿನೊಳಗ ಏಳು ಆಕಳುಗಳದಾವ. This is answer for the question number four. Next ಮುಂದಿನ ಪ್ರಶ್ನೆಯನ್ನು ನೋಡೋಣ. Question number five. In a first ten overs of a cricket game, the run rate was only three point two. What should be the run rate in remaining forty overs to reach the target two eighty-two runs? ಅಂದ್ರೆ ಏನು ಕೊಟ್ಟಿದ್ದಾರೆ ಅಂದ್ರೆ, ಒಂದು ಕ್ರಿಕೆಟ್ ಮ್ಯಾಚ್ ಒಳಗೆ ಫಸ್ಟ್ ಟೆನ್ ಓವರ್ಸ್ದೊಳಗೆ ರನ್ ರೇಟ್ ಎಷ್ಟೈತಿ? ತ್ರೀ ಪಾಯಿಂಟ್ ಟೂ ಐತಿ. ಆ ಮ್ಯಾಚ್ ಗೆಲ್ಲಬೇಕಾದ್ರೆ ಎರಡು ನೂರ ಎಂಬತ್ತೆರಡು ರನ್ ಬೇಕು, that is a target. ಉಳಿದಿರೋದು ನಲ್ವತ್ತು ರನ್ನು. ಹಾಗಾದ್ರೆ ಇನ್ನು ಉಳಿದಿರೋ ನಲ್ವತ್ತು ರನ್ ಒಳಗೆ ಎಷ್ಟು ರನ್ ರೇಟ್ ಬೇಕು ಎರಡು ನೂರ ಎಂಬತ್ತೇಳು ರನ್ನನ್ನು ರೀಚ್ ಮಾಡಲಿಕ್ಕೆ? ಅಂದ್ರೆ ಉಳಿದಿರೋ ನಲ್ವತ್ತು ರನ್ನದೊಳಗೆ ನಲ್ವತ್ತು ಓವರ್ದೊಳಗೆ already three point two run ರೇಟಿಂದ ten overs ಮುಗಿಸಿದಾರ, ಹೌದಾ? ಇನ್ನು ಉಳಿದಿರೋ ನಲ್ವತ್ತು ಓವರ್ದೊಳಗೆ two eighty two runs chase ಮಾಡಬೇಕು ಅಂತಂದ್ರೆ ಎಷ್ಟು ರನ್ ರೇಟ್ ಇಟ್ಕೊಂಡು ಆಡಬೇಕು ಅಂಥೇಳಿ ಕ್ವಶನ್ ಇರೋದು, ಹೌದಾ? ಫಸ್ಟ್ ಟೆನ್ ಓವರ್ಸ್ದೊಳಗೆ three point two run rate ಇಟ್ಕೊಂಡು ಆಟ ಆಡಿದಾರೆ ಅಂದ್ರೆ ಎಷ್ಟು ರನ್ ಫೈನ್ ತೆಗ್ದಾರ ಅಂಥೇಳಿ ಕಂಡು ಹಿಡ್ಕೊಂಡ್ಬಿಡೋಣ. Three point two run rate ಅಂದರೆ ಏನು ಅದರ ಅರ್ಥ? ಒಂದು ಓವರಿಗೆ three point two run rate three point two run ತೆಗ್ದಾರ ಅಂದಂಗೆ, ಹೌದಾ? ರನ್ಸ್ ಇನ್ ಟೆನ್ ಓವರ್ಸ್, ಹತ್ತು ಓವರ್ ಅದಾವ, ರನ್ ರೇಟ್ ಎಷ್ಟೈತಿ? ತ್ರೀ ಪಾಯಿಂಟ್ ಟೂ ಐತಿ. Ten into three point two. ಹಾಗಾದ್ರೆ ಅವ್ರು ಫಸ್ಟ್ ಟೆನ್ ಓವರ್ಸ್ದಾಗ ರನ್ ಎಷ್ಟು ತೆಗ್ದಾರ್ರಿ? ತರ್ಟಿ ಟು, ಮೂವತ್ತೆರಡು ರನ್ ತೆಗ್ದಾರ. ನಮ್ಗೆ ಆ್ಯಕ್ಚುಯಲ್ ಬೇಕಾಗಿರೋ ರನ್ಸ್ ಎಷ್ಟು? ಟೂ ಏಯ್ಟಿ ಟೂ ರನ್ಸ್ ಬೇಕು. Total runs is two eighty two. First ten ಓವರ್ಸ್ದಾಗ thirty two ತೆಗ್ದಾರ ಅಂತಂದ್ರೆ ಅದನ್ನ ಮೈನಸ್ ಮಾಡ್ಕೊಡ್ರಿ. ರಿಕ್ವೈರ್ಡ್ ರನ್ ರೇಟ್ ರನ್ಸ್ ಇನ್ನು ಎಷ್ಟು ಬೇಕಾಗ್ಯಾವು? Two eighty two minus thirty two, two fifty run. ಇನ್ನು ನಮಗೆ ಎರಡು ನೂರ ಐವತ್ತು ರನ್ ಬೇಕು, ಉಳಿದಿರೋದು ನಲ್ವತ್ತು ಓವರ್. ಹಾಗಾದ್ರೆ ರಿಕ್ವೈರ್ಡ್ ರನ್ ರೇಟ್ ಇನ್ನು ಮುಂದಿನ ನಲ್ವತ್ತು ಓವರ್ದೊಳಗೆ ಪ್ರತಿ ಓವರ್ಗೆ ಎಷ್ಟು ರನ್ ತೆಗಿಬೇಕು ಅನ್ನೋದನ್ನು ಕಂಡುಹಿಡಿಯೋದೇ ರನ್ ರೇಟ್. ಹಾಗಾದ್ರೆ required run rate in forty overs equal to two fifty ಐತಿ, ಡಿವೈಡೆಡ್ ಬೈ ನಲ್ವತ್ತು ಓವರ್ ಅದಾವ, ಡಿವೈಡೆಡ್ ಬೈ ಫಾರ್ಟಿ ಮಾಡಿರಿ.
ಟೂ ಫಿಫ್ಟಿ ಬೈ ಫೋರ್ಟಿ ಮಾಡಿರಿ, ಜೀರೋ ಜೀರೋ ಕ್ಯಾನ್ಸಲ್. ಇಲ್ಲಿ ಫೋರಿಂದ ಟ್ವೆಂಟಿ ಫೈವನ್ನು ಡಿವೈಡ್ ಮಾಡಿದ್ರೆ ನಮ್ಗೆ answer six point two five ಬರ್ತೈತಿ. ಹಾಗಾದ್ರೆ ಇನ್ನು ನೆಕ್ಸ್ಟ್ ಮುಂದಿನ ಉಳಿದಿರುವಂಥ ನಲ್ವತ್ತು ಓವರ್ದೊಳಗೆ six point two five run rate ಒಳಗೆ ಆಡಿದ್ರೆ ಮ್ಯಾಚ್ ಗೆಲ್ತಾರೆ. ಅವಂದ್ರೆ two eighty two runs reach ಆಗ್ತಾರೆ. This is answer for the question. ಎಲ್ರಿಗೂ ಗೊತ್ತಿರ್ಬೋದು, ಆ, ಭಾರತದ ಪರ ಏಕದಿನ ಕ್ರಿಕೆಟ್ನಲ್ಲಿ ಮೊಟ್ಟ ಮೊದಲು ಶತಕವನ್ನು ಬ- ಬಾರಿಸಿದವರು ಯಾರು ಹೇಳ್ರಿ? ನಮಗೆ ಮೊಟ್ಟ ಮೊದಲ ವಿಶ್ವಕಪ್ ತಂದು ಕೊಟ್ಟಂಥ ನಾಯಕ ಕಪಿಲ್ ದೇವ್ ಅವರೇ. ಭಾರತದ ಪರ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಮೊದಲ ಏಕದಿನದಲ್ಲಿ ಶತಕ ಬಾರಿಸಿದವರು Kapil Dev. Okay, next question number six ನೋಡೋಣ. ಕ್ವಶನ್ ನಂಬರ್ ಸಿಕ್ಸ್ ಏನಿದೆ? If there are three numbers, the third is twice of second and second is four times of first. If their average is seventy eight, which is the smallest number ಅಂತೇಳಿ. ಅಂದ್ರೆ ಮೂರು ನಂಬರ್ ಕೊಟ್ಟಿದ್ದಾರೆ. ಮೂರು ನಂಬರ್ ಹೆಂಗದಾವು ಅಂತಂದ್ರೆ, ಮೂರನೇ number, the third number is twice of second. ಮೂರನೇ ನಂಬರು ಎರಡನೇ ನಂಬರ್ಗಿಂತ ಎರಡು ಪಟ್ಟು ದೊಡ್ಡದೈತಿ. ಆಮೇಲೆ second is four times of first. Second number ಮೊದಲನೇ ನಂಬರ್ಕಿಂತ ನಾಲ್ಕು ಪಟ್ಟು ದೊಡ್ಡದೈತಿ. ಮತ್ತು ಅವುಗಳ ಸರಾಸರಿ ಎವರೇಜ್ ಎಷ್ಟು ಐತಿ ಅಂದ್ರೆ ಸೆವೆಂಟಿ ಏಟ್ ಐತಿ. ಹಾಗಾದ್ರೆ ಆ ಮೂರು ಸಂಖ್ಯೆಯೊಳಗೆ ಅತಿ ಸಣ್ಣ ಸಂಖ್ಯೆ ಯಾವುದಂತ ಕಂಡುಹಿಡಬೇಕು. Which is the smallest number. ನಮ್ಗೆ ನಂಬರ್ ಯಾವ ಅಂತ ಗೊತ್ತಿಲ್ಲ. ಫಸ್ಟ್ ನಂಬರ್ ನಾನು ಎಕ್ಸ್ ಅಂತ ತಗೋತೀನಿ. ಅವ್ರು ಕೊಟ್ಟಿರೋ ಪ್ರಕಾರ second is four times of first ಅಂತ ಕೊಟ್ಟಾರ. ಅಂದ್ರೆ ಮೊದಲನೇ ಸಂಖ್ಯೆ ಇರ್ತೈತಿಲ್ಲ, ಅದ್ರ ನಾಲ್ಕು ಪಟ್ಟು ಎರಡನೇ ಸಂಖ್ಯೆ ಇರ್ತೈತಿ. ಸೊ ಫಸ್ಟ್ ನಂಬರ್ ಎಕ್ಸ್ ಆದ್ರೆ ಸೆಕೆಂಡ್ ನಂಬರ್ ಫೋರ್ ಎಕ್ಸ್ ಆಗ್ತೈತಿ. ಅವರೇ ಕೊಟ್ಟಿರೋ ಪ್ರಕಾರ third is twice of second ಅಂದ್ರೆ ಎರಡರದ ಎರಡು ಪಟ್ಟು ಮೂರನೇ ನಂಬರ್ ಆಗಿರ್ತೈತಿ. ಎರಡರದ ಎರಡು ಪಟ್ಟು ಅಂದ್ರೆ ಎಷ್ಟು ರೀ? ಫೋರ್ ಎಕ್ಸ್. ಇದಕ್ಕೆ ಇಂಟು ಟು ಮಾಡ್ಕೊಂಡ್ರೆ ಏಟ್ ಎಕ್ಸ್ ಆಗ್ತೈತಿ. So third number eight x ಆಯಿತು. X, four x and eight x ಇವು ನಂಬರ್ಸ್ ಆದವು ಅವ್ರು ಕೊಟ್ಟಿರೋ ಪ್ರಕಾರ. ಎವರೇಜ್ ಕೊಟ್ಟಾರ, ಸರಾಸರಿ. ಆ ಮೂರೂ ಸಂಖ್ಯೆಗಳನ್ನ ಕೂಡಿಸ್ಬೇಕು, ಡಿವೈಡೆಡ್ ಬೈ ತ್ರೀ ಮಾಡಬೇಕು, ಹೌದಾ? X plus four x plus eight x divided by three. ಮೂರು ಕೂಡಿಸ್ಕೊಡ್ರಿ. X, four x, eight x ಮಾಡ್ಕೊಂಡ್ರೆ ತರ್ಟೀನ್ ಎಕ್ಸ್ ಆಗ್ತೈತಿ. ಈ ತ್ರೀ ಈ ಕಡೆ ಹೋದ್ರೆ ಗುಣಾಕಾರ ಆಗ್ತೈತಿ, multiplication, cross multiplication. Seventy eight into three ಆಯ್ತು. ಈ ಕಡೆ ಸೈಡ್ ಮೂರನ್ನು ಕೂಡಿಸಿದ್ರೆ ತರ್ಟೀನ್ ಎಕ್ಸ್ ಆಯಿತು. ಎಕ್ಸ್ ಈಕ್ವಲ್ ಟು, ಈಗ ಎಕ್ಸ್ ಆ ಕಡೆ ಹೋದ್ರೆ ಏನಾಗ್ತೈತ್ರಿ? ಭಾಗಾಕಾರ ಆಗ್ತೈತಿ. Two thirty four, seventy eight three za two thirty four divided by thirteen ಆಯಿತು. Thirteen one za and thirteen eight za, thirteen eight za two thirty four ಬರ್ತೈತಿ. ಹಾಗಾದ್ರೆ answer x equal to eighteen. ಆ ಮೂರು ಸಂಖ್ಯೆಗಳೊಳಗೆ ಅತಿ ಸಣ್ಣ ಸಂಖ್ಯೆ ಯಾವುದು ಅಂತಂದ್ರೆ ಏಯ್ಟೀನ್ ಆಗಿರ್ತೈತಿ. So that is x equal to eighteen. It is answer for the question number six. ಇವತ್ತು ನಂಬರ್ಸ್ ಮೇಲೆ ಆ, ಕೆಲವೊಂದಿಷ್ಟು ಆಪ್ಟಿಟ್ಯೂಡ್ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ತೀವಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.